ಚೀನಾದಿಂದ ಬರುವ ಪ್ರತಿಯೊಂದು ವಾಹನವನ್ನೂ ಹೊಡೆದುರುಳಿಸ್ತೇವೆ ಅಂತ pakistan ಕ್ಕೆ ಬಲೂಚಿ ಲಿಬರೇಷನ್ ಆರ್ಮಿ ಖಡಾಖಂಡಿತವಾಗಿ ವಾರ್ನ್ ಮಾಡಿದೆ. ಭಾರತದ ಸೈನ್ಯ ಕಾಶ್ಮೀರಿ ವಿಭಾಗದಲ್ಲಿ 70 ಅಡುಗುದಾಣಗಳು, ಭಯೋತ್ಪಾದಕರ 70 ಅಡುಗುದಾಣಗಳನ್ನ ಧ್ವಂಸ ಮಾಡಿದೆ. ಇಡೀ ವಿಶ್ವದಲ್ಲಿ ಟರ್ಕಿ ಮತ್ತು ಚೈನಾ ಬಿಟ್ರೆ ಮುಸ್ಲಿಂ ರಾಷ್ಟ್ರಗಳನ್ನೂ ಸೇರಿ ಇಡೀ ವಿಶ್ವ ಭಾರತದ ಬೆನ್ನಿಗೆ ನಿಂತಿದೆ. ನಾವು ಒಂದ್ಸರಿ ಅಡಿಯನ್ನ ಮುಂದಿಟ್ಟೆವು ಅಂತಾದ್ರೆ ಭಾರತಕ್ಕೆ ಸ್ವರ್ಗ ಸದೃಶವಾದಂತ POKಯನ್ನ ತಂದೇ ಸಿದ್ಧಾಂತ, pakistan ವನ್ನ ಹೋಳು ಹೋಳು ಮಾಡಿಯೇ ಸಿದ್ಧಾಂತ, pakistan ವನ್ನ ಪಾಕಿಸ್ತಾನಿಯರಿಂದಲೇ ಹೊಡೆದು ಮುಗಿಸ್ಲಿಕ್ಕೆ ನಾವು ತಂತ್ರವನ್ನ ಷಡ್ಯಂತ್ರವನ್ನ ಮಾಡಿದ್ದೇವೆ, ಅದು ಸತ್ಯ. ನಮಸ್ತೆ, B Ganapathi news ಚಾನಲ್ಗೆ ಸ್ವಾಗತ. ನಾಳೆ ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ, ರಾಯಚೂರಿನಲ್ಲಿ ಹೀಗೆ ಎರಡೂ ಕಡೆ ಮಾಕ್ ಡ್ರಿಲ್ ನಡೆಯಲಿದೆ. ಒಟ್ಟು ದೇಶಾದ್ಯಂತ 244 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ನಡೀತದೆ. ಮಾಕ್ ಡ್ರಿಲ್ ಅಂದರೆ ಏನು, ಹೇಗೆ ನಡೀತದೆ, ಯಾಕೆ ನಡೀತದೆ, ಅದರ ವಿವರಗಳನ್ನೆಲ್ಲ ಇವತ್ತು ನಿಮ್ಮೆದುರು ಹಂಚ್ಕೋಬೇಕು. ಯಾಕೆಂತಂದರೆ ದೇಶ ಯುದ್ಧವನ್ನು ಸಾರಿದಂಥ ಸಂದರ್ಭದಲ್ಲಿ ಕೇವಲ ಸೈನಿಕರು ಮಾತ್ರ ಯುದ್ಧವನ್ನು ಮಾಡ್ತಾರೆ ಅಂತ ನಾವು ಭಾವಿಸಿದ್ದೆವು. ನಮ್ಮ ತಲೆಮಾರು ಒಂದು ಮಹಾಯುದ್ಧವನ್ನು ಭಾರತದಲ್ಲಿ ನಾವು ಗಮನಿಸಿಲ್ಲ. ವಿಶ್ವದಲ್ಲಿ ಬೇರೆ ಬೇರೆ ಕಡೆ ಈಗ ಉಕ್ರೇನು ರಷ್ಯಾ ಆಗ್ತಾ ಇದೆ, ಹಮಾಸ್ ಮತ್ತು ಇಸ್ರೇಲ್ ಯುದ್ಧ ಆಗ್ತಾ ಇದೆ, ಇವೆಲ್ಲವನ್ನ ಟಿವಿಯಲ್ಲಿ ನಾವು ಗಮನಿಸಿದ್ದೇವೆ. ಅಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಸೈರನ್ ಮೊಳಗಿತು ಅಂತ ಅಲ್ಲಿಯ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದನ್ನು ಗಮನಿಸಿದ್ದೇವೆ. ಆದರೆ ನಮ್ಮಲ್ಲಿ 1971 ಬಾಂಗ್ಲಾ ವಿಮೋಚನೆಯ ಯುದ್ಧವನ್ನು ಬಿಟ್ಟರೆ ಅದರ ನಂತರ ನಡೆದದ್ದು ಕಾರ್ಗಿಲ್ ಯುದ್ಧ. ಕಾರ್ಗಿಲ್ ಯುದ್ಧ ಇಡೀ ದೇಶವನ್ನು ವ್ಯಾಪಿಸಿಕೊಳ್ಳುವ, ಇಡೀ ದೇಶವನ್ನು ಒಳಗೊಳ್ಳಿಸಿಕೊಳ್ಳುವ ಒಂದು ಯುದ್ಧ ಆಗಿರಲಿಲ್ಲ. ಅದು ಕಾರ್ಗಿಲ್ಲಿನ ಒಂದು ಪ್ರದೇಶಕ್ಕೆ ಸೀಮಿತವಾದಂಥ ಒಂದು ಯುದ್ಧ ಆಗಿತ್ತು. ಈಗ 71ರ ನಂತರ 55 ವರ್ಷಗಳ ನಂತರ ಒಂದು ಮಹಾಯುದ್ಧಕ್ಕೆ ಭಾರತ ಮುಂದಾಗ್ತಾ ಇದೆ. 71ರ ಮಹಾಯುದ್ಧದಲ್ಲಿ ಭಾರತದ ನಿರ್ಣಾಯಕವಾದಂಥ ಒಂದು ಹೆಜ್ಜೆ pakistan ದಿಂದ ಬಾಂಗ್ಲಾವನ್ನು ಬೇರ್ಪಡಿಸಿತು. ಪ್ರಾಯಶಃ ಈ 55 ವರ್ಷಗಳ ನಂತರ ಮೋದಿಯವರ ನೇತೃತ್ವದಲ್ಲಿ ಏನಿವತ್ತು ಭಾರತ pakistan ದ ಮೇಲೆ ನಿರ್ಣಾಯಕವಾದಂಥ ಚಾರಿತ್ರಿಕವಾದಂಥ ಯುದ್ಧವನ್ನು ಸಾರ್ತಾ ಇದೆ, ಅದರಲ್ಲಿ ಇಲ್ಲಿಯವರೆಗೆ ಕಾಂಗ್ರೆಸ್ಸಿನ ಆಡಳಿತದಿಂದ ಆದಂಥ ಚಾರಿತ್ರಿಕ ಪ್ರಮಾದಗಳನ್ನು ಒಂದೇ ಏಟಿನಲ್ಲಿ ಅದನ್ನು ಸರಿಪಡಿಸುವಂಥ ಚಾರಿತ್ರಿಕ ಹೆಜ್ಜೆಯನ್ನ NDA ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ಮುಂದಿಟ್ಟಿದೆ. ಅದಕ್ಕಾಗಿ ಇಡೀ ದೇಶ ಹೆಮ್ಮೆಯಿಂದ ನಾವು ಪಾಲ್ಗೊಳ್ಳಬೇಕಾಗಿದೆ. ನಮಗೆ ಅರಿವಿದ್ದೋ ಅರಿವಿಲ್ಲದೆಯೋ ಈ ಮಹಾಯುದ್ಧದಲ್ಲಿ ಪ್ರತಿಯೊಬ್ಬ ನಾಗರಿಕನೂ ಭಾಗವಹಿಸಬೇಕಾಗತ್ತೆ. ಅದು ಹೇಗೆ ಅನ್ನುವಂಥ ಒಂದು ರೀತಿ ನೀತಿಗಳನ್ನು ಮಾಕ್ ಡ್ರಿಲ್ ನಮಗೆ ಕಲಿಸಿಕೊಡುತ್ತೆ. ನಮ್ಮ ಪ್ರದೇಶ, ನಮ್ಮ ನಗರ, ನಮ್ಮ ಸ್ಥಾವರಗಳು, ನಮ್ಮ ಅಣುಸ್ಥಾವರಗಳು, ನಮ್ಮ ಸೀಬರ್ಡ್ನಂಥ ನೆಲೆಗಳು, ವಿದ್ಯುತ್ ಸ್ಥಾವರಗಳು, ನಮ್ಮ ಆಯಕಟ್ಟಿನ ಪ್ರದೇಶ, ಇವೆಲ್ಲವನ್ನ ರಕ್ಷಣಾತ್ಮಕವಾಗಿ ಸಾರ್ವಜನಿಕರ ಇನ್ವಾಲ್ವ್ಮೆಂಟಲ್ಲಿ ಹೇಗೆ ಮಾಡೋದು ಅನ್ನೋದನ್ನೇ ನಾಳೆಯ ಮಾಕ್ ಡ್ರಿಲ್ಲು ಕಲಿಸ್ಕೊಡುತ್ತೆ. ಅದರ ಜೊತೆಗೆ pakistan ದ ಒಳಗಡೆ ನಡೀತಾ ಇರುವಂಥ ಕೆಲವು ಘಟನೆಗಳು, ಭಾರತ ಯಾವ ರೀತಿಯಲ್ಲಿ ಒಳಗೂ ಹೊರಗೂ ಇದ್ದೂ ಇಲ್ಲದೆ, ಈಗ ಹಿರಣ್ಯಕಶಿಪುವಿನ ವಧೆಯ ಸಂದರ್ಭದಲ್ಲಿ ನಿಮಗೆ ಒಂದು ಕತೆ ನೆನಪಾಗತ್ತೆ ನೋಡಿ. ಹಗಲು ಅಲ್ಲ, ರಾತ್ರಿಯೂ ಅಲ್ಲ, ಒಳಗೂ ಅಲ್ಲ, ಹೊರಗೂ ಅಲ್ಲ, ಮನುಷ್ಯನ ಅಲ್ಲ, ಪ್ರಾಣಿಗಳೂ ಅಲ್ಲ, ಈ ರೀತಿಯ ಯಾರಿಂದಲೂ ನನಗೆ ಏನು ಸಾವು ಸಂಭವಿಸಬೇಕು ಅಂತ, ಅದು ಸಾಧ್ಯವೇ ಇಲ್ಲ ಅನ್ನೋದು ಹಿರಣ್ಯಕಶಿಪುವಿನ ವಾದವಾಗಿತ್ತು. ಆದರೆ ಕೊನೆಗೆ ಅಲ್ಲಿ ಅವತಾರ ತಾಳಿದಂಥ ಮಹಾವಿಷ್ಣು ನರಸಿಂಹ ಅವತಾರದಲ್ಲಿ ಒಳಗೂ ಅಲ್ಲ ಹೊರಗೂ ಅಲ್ಲ, ಹೊಸ್ತಿಲಿನಲ್ಲಿ, ಮೇಲೂ ಅಲ್ಲ ಕೆಳಗೂ ಅಲ್ಲ, ಹಗಲೂ ಅಲ್ಲ ರಾತ್ರಿಯೂ ಅಲ್ಲ, ಈ ರೀತಿಯ ಒಂದು ಸಂದರ್ಭದಲ್ಲಿ ಹಿರಣ್ಯಕಶಿಪುವನ ವಧೆ ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಭಾರತ ಇವತ್ತು ಅದೇ ರೀತಿಯ ಒಂದು ಅಮೂರ್ತವಾದಂಥ ಯುದ್ಧವನ್ನು ಸಾರಿದೆ. ಭಾರತ ಗಡಿಯ ಆಚೆ ಹೋಗಿಲ್ಲ, ಫಿರಂಗಿ ದಾಳಿಗಳನ್ನು ಮಾಡಿಲ್ಲ, ಯಾವುದೇ ಜೆಟ್ ಫೈಟ್ ಅಲ್ಲಿಗೆ ಹೋಗಿಲ್ಲ, ಫೈಟರ್ ಜೆಟ್ ಹೋಗಿಲ್ಲ. ಆದರೆ pakistan ದ ಒಳಗಡೆ ಹೆಣ ಬೀಳ್ತಾ ಇದೆ, ಅಲ್ಲಿ ಬಾಂಬಿಂಗ್ ಆಗ್ತಾ ಇದೆ, ಅಲ್ಲಿ ಪ್ರಾದೇಶಿಕ ಒಂದು ಸ್ವಾಯತ್ತೆಗಾಗಿ ಹೋರಾಟ ನಡೀತಾ ಇದೆ. ಎಲ್ಲವೂ ಭಾರತದ ನಿರೀಕ್ಷೆಯಂತೆ ನಡೀತಾ ಇದೆ. ಹಾಗಾಗಿ 55 ವರ್ಷದ ನಂತರ ನಡೆಯಲಿರುವ ಈ ಮಹಾಯುದ್ಧ ಏನಿದೆ, ಭಾರತ ನಿರ್ಣಾಯಕವಾಗಿ POKಯನ್ನ ತನ್ನ ತೆಕ್ಕೆಗೆ ಒಳಪಡಿಸಿಕೊಳ್ತದೆ, pakistan ವನ್ನು ಛಿದ್ರಗೊಳಿಸ್ತದೆ. 4-5 ಭಾಗವಾಗಿ pakistan ಈ ಸರಿ ಒಡೆದು ಹೋಗುತ್ತೆ. pakistan ಅನ್ನುವಂಥ ಒಂದು ಉಗ್ರವಾದಿಗಳನ್ನ ಸಾಕಿ ಸಲಹುವ ಒಂದು ನೆಲೆ ರಾಷ್ಟ್ರ ಅದು ಛಿದ್ರವಾಗಿ ಛಿದ್ರವಾಗಿ ಚಿತ್ರಾನ್ನವಾಗಿ ಹೋಗುತ್ತೆ. ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. ಇದೇ ಅಖಂಡ ರಷ್ಯಾದ ಮೇಲೆ ಸೋವಿಯತ್ ಒಕ್ಕೂಟವನ್ನು ತಾಲಿಬಾನಿಗಳನ್ನು ಬಳಸಿ pakistan ಅದಕ್ಕೆ ಕುಮ್ಮಕ್ಕು ಕೊಟ್ಟು ಅಲ್ಲಿ ಅದು ವಿಚ್ಛಿದ್ರೀಕರಣಗೊಳ್ಳುವ ಹಾಗೆ, ಅದು ಒಡೆದು ಹೋಗುವ ಹಾಗೆ ಮಾಡಿದ್ದೇ ಇದೇ pakistan ದ ಕುತಂತ್ರ ದೇಶ. ಈಗ ಹೋಗಿ ಅದೇ ಮಾನ ಮರ್ಯಾದೆ ಸ್ವಾಭಿಮಾನ ಇಲ್ಲದೇನೆ ಹೋಗಿ ಪುಟಿನ್ ಅವರ ಕಾಲಿಡಿತಾ ಇದೆ, ಅವರು ಎಡಗಾಲಲ್ಲಿ ಒದ್ದು ಕಳಿಸಿದ್ದಾರೆ. pakistan ಕ್ಕೂ ಇದೇ ಗತಿಯಾಗತ್ತೆ. ಹಾಗಾದರೆ ಮಾಕ್ ಡ್ರಿಲ್ ಅಂದರೆ ಏನು ಅನ್ನುವುದನ್ನು ವಿವರಿಸುವ ಮೊದಲು pakistan ದ ಗಡಿಯಲ್ಲಿ, pakistan ದ ಗಡಿಯ ಈಚೆ ಮತ್ತು ಗಡಿಯ ಆಚೆ, pakistan ದ ಹೃದಯ ಭಾಗದಲ್ಲಿ ಏನೆಲ್ಲ ಅನಾಹುತಗಳು ನಡೆದಿದ್ದೇವೆ ಅನ್ನೋದನ್ನು ನಿಮ್ಮೆದುರು ಇಡ್ತೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಈ ಯುದ್ಧ ಕಾಲದಲ್ಲಿ ನಾವು ಭಾರತದ ಸರ್ಕಾರದೊಟ್ಟಿಗೆ ಭಾರತದ ಸಾರ್ವಭೌಮತೆ ಮತ್ತು ಅಖಂಡತೆಯನ್ನು ಮರುಸ್ಥಾಪಿಸಲಿಕ್ಕೆ ಹೊರಟಂಥ ಈ ಮಹಾಯಜ್ಞದಲ್ಲಿ ನಾವೆಲ್ಲರೂ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಯೊಂದಿಗೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ, ನಾವೆಲ್ಲರೂ ಒಟ್ಟಾಗಬೇಕಾಗಿದೆ, ನಾವೆಲ್ಲರೂ ನೆಲೆಗೊಳ್ಳಬೇಕಾಗಿದೆ. ವೀಕ್ಷಕರೇ, ಬಾಂಗ್ಲಾ ವಿಮೋಚನೆ 1971 ಅಲ್ಲಿ ಅವತ್ತು ಇಂದಿರಾ ಗಾಂಧಿ ಕೇಳಿದರು ಸೈನ್ಯದಲ್ಲಿ, ನಿಮಗೆ ತಯಾರಿಗೆ ಎಷ್ಟು ದಿನ ಬೇಕು? ಆಗ ಅವರು ಸೈನ್ಯದ ಮೂರೂ ದಳದ ಮುಖ್ಯಸ್ಥರು ಹೇಳಿದರು, ನಮಗೆ ಕನಿಷ್ಠ 6 ತಿಂಗಳ ಅವಕಾಶ ಬೇಕು. ಅಂದರೆ ಇವತ್ತು ನೀವು ಯಾಕೆ ಯುದ್ಧ ಮಾಡ್ತಾ ಇಲ್ಲ, ಯಾಕೆ ಹೋಗಿ ಹೊಡೆತಾ ಇಲ್ಲ, 56 ಇಂಚಿನ ಎದೆ ಯಾಕೆ ನಿಧಾನ ಮಾಡ್ತಾ ಇದೆ, ಈ ಥರದ ಪುಂಡು ಪೋಖರಿಗಳ, ದೇಶದ್ರೋಹಿಗಳ ಮತ್ತು ಈ ಸಂದರ್ಭದಲ್ಲೂ ವ್ಯಂಗ್ಯವನ್ನ ಮಾಡುವಂಥ ಈ ನರಾಧಮರ ಮಾತುಗಳಿಗೆ ನಿಮಗೆ ಉತ್ತರ ರೂಪದಲ್ಲಿ ಈ ಒಂದು ಪ್ರಶ್ನೆಯನ್ನ, ಈ ಒಂದು ಸಂಗತಿಯನ್ನ ನಿಮ್ಮೆದುರು ಇಡಬೇಕಾಗಿದೆ. ಅವತ್ತು ಇಂದಿರಾ ಗಾಂಧಿ ಅವರಿಗೆ ಸೈನ್ಯ 6 ತಿಂಗಳ ಅವಕಾಶವನ್ನು ಕೇಳಿತು. ಆದರೆ ಇವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ತಾಂತ್ರಿಕವಾಗಿ ಮುಂದುವರೆದಿದ್ದೇವೆ. ಗ್ಲೋಬಲೈಸೇಷನ್ನಲ್ಲಿ ನಾವಿವತ್ತು ಇಡೀಯದಾಗಿ ಯುದ್ಧದ ಒಂದು ಇತಿ ಮಿತಿ ಮತ್ತು ಅದರ ಪ್ರಯೋಗ ಪರಿಣಾಮ ಇವೆಲ್ಲದರ ದೃಷ್ಟಿಯಲ್ಲೂ ನಾವು 71ರಿಂದ 2025ರ ಈ 55 ವರ್ಷಗಳಲ್ಲಿ ಒಂದು ಅದ್ಭುತವಾದಂಥ ಬೆಳವಣಿಗೆಯನ್ನು ಕಂಡಿದ್ದೇವೆ. ಹಾಗಾಗಿ ಕನಿಷ್ಠ ಪಕ್ಷ ಒಂದು ತಿಂಗಳ ಅವಕಾಶ ಆದರೂ ಪ್ರಾಯಶಃ ಬೇಕಾಗಬಹುದು. ಈಗ 15 ದಿನ ಆಗಿದೆ. ಈಗ ಮಾಕ್ ಡ್ರಿಲ್ ಇನ್ನು ನಾಳೆಯಿಂದ ಆಗತ್ತೆ. ಇದೆಲ್ಲವೂ ಹಂತ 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 ಹಂತದ ಯುದ್ಧದ ಮಹಾಯುದ್ಧದ ಕ್ಷಣಗಣನೆ ಇದು.
ಅನ್ನೋದನ್ನು ನಾವು ಭಾವಿಸಬೇಕೇ ಹೊರತು ಮಾಕ್ ಡ್ರಿಲ್ ಆದ ತಕ್ಷಣ ನೆಕ್ಸ್ಟ್ ಡೇನೇ ನಮ್ಮಿಂದ ಎಲ್ಲ ಜೆಟ್ಗಳು pakistan ಕ್ಕೆ ಮುಖ ಮಾಡಿ ನಿಲ್ತವೆ ಅಥವಾ ಕ್ಷಿಪಣಿಗಳು pakistan ದ ಹೃದಯಕ್ಕೆ ಹೋಗಿ ಬೀಳ್ತವೆ, ಕಾಲಾಳುಗಳು ನಮ್ಮ LOCಯನ್ನು ದಾಟ್ತವೆ, POK ವಶ ಆಗ್ತದೆ. ಈ ಥರದ ಭ್ರಮೆಗಳು ಬೇಡ. ಯುದ್ಧಕ್ಕೆ ಅದರದೇ ಆದಂಥ ತಯಾರಿ, ಅದಕ್ಕಾಗಿ ಮಾಕ್ ಡ್ರಿಲ್ ಅಂಥದ್ದು ಮಾಡೋದು. ಯುದ್ಧ ಆದರೆ pakistan ದಂಥ ಯಾವುದೇ ಶಿಸ್ತಿಲ್ಲದ, ಯಾವುದೇ ಒಂದು ಯುದ್ಧದ ಒಂದು ಇತಿಮಿತಿಯನ್ನು ಪಾಲಿಸದ, ಯುದ್ಧಕ್ಕೆ ತನ್ನದೇ ಆದಂಥ ಒಂದು ಶಿಸ್ತು, ರೀತಿ, ನೀತಿ ಎಲ್ಲವೂ ಇದೆ, ಕಾನೂನಿದೆ, ಎಲ್ಲವೂ ಇದೆ. ಆದರೆ ಅದು ಯಾವುದರ ಗೊಡವೆಗೂ pakistan ಹೋಗುವುದಿಲ್ಲ ಅಂತ ನಮಗೆ ಗೊತ್ತು. ಹಾಗಾಗಿ pakistan ಯಾವುದಾದರೂ ರೀತಿಯಲ್ಲಿ ನಮ್ಮ ಎಲ್ಲ ಇವತ್ತಿನ ಆಧುನಿಕವಾದಂಥ ಒಟ್ಟು 3 ದಳದ ಆತ್ಯಂತಿಕವಾದಂಥ ಒಂದು ಶಸ್ತ್ರಾಸ್ತ್ರಗಳು, ಉಡಾವಣೆಗಳು ಮತ್ತು ಉಡಾಯಿಸಿದ್ದ ಯಾವುದೇ ಮಿಸೈಲ್ಗಳ ಮೂಲಕ ಅದನ್ನು ಹೊಡೆದುರುಳಿಸುವಂಥದ್ದು ಇವೆಲ್ಲವೂ ನಮ್ಮ ಹತ್ರ ಇದೆ. ಈಗಾಗಲೇ ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಆದರೂ ಕೂಡ ಅದನ್ನು ತಪ್ಪಿ ಎಲ್ಲಾದರೂ ನಮ್ಮ ಭಾರತದ ಒಳಗಡೆ ಅವರ ಮಿಸೈಲು ಇತ್ಯಾದಿ ಬಂದು ಬಿದ್ದರೆ ಅಥವಾ ಬಾಂಬಿಂಗ್ ಆದರೆ ಇತ್ಯಾದಿ, ಇತ್ಯಾದಿ, ಅಥವಾ ನಮ್ಮ ಸ್ಥಾವರಗಳನ್ನು ಇತ್ಯಾದಿಗಳನ್ನು ಅವರು ಟಾರ್ಗೆಟ್ ಮಾಡುವಂಥದ್ದಾದರೆ, ಮಹಾನಗರಗಳನ್ನು ಟಾರ್ಗೆಟ್ ಮಾಡುವಂಥದ್ದಾದರೆ ಅಲ್ಲಿಂದ ತಪ್ಪಿಸಿಕೊಳ್ಳುವಂಥ ವಿಧಿವಿಧಾನ ಹೇಗೆ, ರಕ್ಷಿಸಿಕೊಳ್ಳುವ ವಿಧಿವಿಧಾನ ಹೇಗೆ, ಅದೆಲ್ಲವನ್ನ ಮಾಕ್ ಡ್ರಿಲ್ ಹೇಳ್ಕೊಡುತ್ತೆ. ಇಲ್ಲಿ ಈಗ ಆದ ಡೆವಲಪ್ಮೆಂಟನ್ನು ನಿಮ್ಮೆದುರು ಇಟ್ಟುಬಿಡ್ತೇನೆ. ಒಂದು, ಅರಬ್ ರಾಷ್ಟ್ರಗಳು ಮತ್ತೆ ಇಡೀಯದಾಗಿ ಧರ್ಮದ ನೆಲೆಯಲ್ಲಿ ನಮ್ಮೊಟ್ಟಿಗೆ ನಿಲ್ಲಿ ಅಂತ pakistan ಹೋಗಿ ಗೋಗೆರೆದರೆ ಅವರು ಕಡಾಖಂಡಿತವಾಗಿ ನಿರಾಕರಿಸುವುದರ ಜೊತೆಗೆ pakistan ಇಲ್ಲಿಯವರೆಗೆ ಮಾಡಿದ ಅಮಾನುಷವಾದಂಥ, ದುರ್ಬರವಾದಂಥ, ಮನುಷ್ಯ ಕುಲವೇ ನಾಚಿಸಬಹುದಾದಂಥ ಕೆಲಸಗಳನ್ನೇನು ಮಾಡಿದೆ ಅದನ್ನು ಎದುರಿಟ್ಟು ಸರಿಯಾಗಿ ತಪರಾಕಿ ಹೊಡೆದು ಕಳಿಸಿದೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ಅರಬ್ ರಾಷ್ಟ್ರಗಳು pakistan ದ ಜೊತೆ ನಿಲ್ಲುವ ಪ್ರಶ್ನೆ ನಗಣ್ಯವಾಗಿದೆ. ಇನ್ನು ಚೈನಾ ಬೆಂಬಲ, ಆದರೆ ಚೈನಾದ ಬೆಂಬಲವನ್ನು ಕೊಟ್ಟಂಥ ಬೆನ್ನಲ್ಲೇ ಒಂದು ಎರಡು ಘಟನೆಯನ್ನು ನಿಮಗೆ ಹೇಳಬೇಕು. ಚೈನಾದಲ್ಲಿ ಇನ್ನೇನು ಚೈನಾ ನಮ್ಮ ಶಾಂತಿಯ ಪ್ರಸ್ತಾವನೆಯನ್ನು ಮುಂದಿಟ್ಟು ಏಷ್ಯಾ ಪೆಸಿಫಿಕ್ಕಲ್ಲಿ ಶಾಂತಿಯ ಮರುಸ್ಥಾಪನೆಗಾಗಿ, ಶಾಂತಿಯ ವಾತಾವರಣದ ನಿರಂತರತೆಗಾಗಿ ನಾನು pakistan ದೊಟ್ಟಿಗೆ ಕೈ ಜೋಡಿಸ್ತಾ ಇದ್ದೇನೆ, pakistan ದೊಟ್ಟಿಗೆ ನಾವು ಬೆಂಬಲಿತವಾಗಿ ನಿಲ್ತೇವೆ ಅಂತ ಅಲ್ಲಿಯ ಸರ್ಕಾರ ಹೇಳಿತು. ಆದರೆ ಬಲೂಚಿಸ್ತಾನದಲ್ಲಿ ಎರಡು ರೀತಿಯಲ್ಲಿ ಇದಕ್ಕೆ ಕುತ್ತಿಗೆ ಹಿಡಿದು ಈ ದೊಡ್ಡಣ್ಣ ಆಗಿರ್ಬೋದು, ಸಣ್ಣ ಅಣ್ಣ ಆಗಿರ್ಬೋದು, ನೀವು ಯಾವುದೇ ಅಣ್ಣನಾಗಿರಲಿ, ನಮಗೆ ನೀವು ಯಕ್ಕಶ್ಚಿತ, ನೀವು ಅಡಿ ಇಟ್ಟರೆ ನಿಮ್ಮನ್ನು ಉಡಾಯಿಸ್ತೇವೆ ಅನ್ನುವ ರೀತಿಯಲ್ಲಿ ಬಲೂಚಿಸ್ತಾನದ ಲಿಬರಲ್ ಫ್ರಂಟ್ ಏನು ಆರ್ಮಿ ಇದೆಯಲ್ಲ, ಬಲೂಚಿ ಲಿಬರೇಷನ್ ಆರ್ಮಿ, ಅದು ಅತ್ಯಂತ ನಿರ್ಣಾಯಕವಾಗಿ ಕೆಲಸ ಮಾಡಿದೆ. ಎರಡು ಘಟನೆ ನಡೆದಿದೆ. ಬಲೂಚಿಯಲ್ಲಿ ಬಾಂಬ್ ದಾಳಿಯಾಗಿದೆ. ಕೋಸ್ಟಲ್ ಗಾರ್ಡ್ ವಾಹನದ ಮೇಲೆ ಆ ಬಾಂಬು ಹಾಕಲಾಗಿದೆ. 3 ಜನರ ಸಾವಾಗಿದೆ. ಒಂದು. ಎರಡನೇದು, ಚೀನಾ military ವಾಹನ ಬರ್ತಾ ಎಂಟ್ರಿ ಏನು pakistan ಕ್ಕೆ ಎಂಟ್ರಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಬಲೂಚಿ ಲಿಬರೇಷನ್ ಆರ್ಮಿ ಅಲ್ಲಿ ಬಾಂಬ್ ದಾಳಿಯನ್ನು ಮಾಡಿದೆ. ಅದರ ಇಡೀ ಶಸ್ತ್ರಾಸ್ತ್ರ ವಾಹನವನ್ನ ಉಡಾಯಿಸಿದೆ. ಅದರ ಚಿತ್ರಗಳನ್ನು ನೀವು ನೋಡ್ಬೋದು. 7 ಜನರು ಸತ್ತಿದ್ದಾರೆ. ಅದರ ಜೊತೆಗೆ ಚೀನಾದಿಂದ ಬರುವ ಪ್ರತಿಯೊಂದು ವಾಹನವನ್ನೂ ಹೊಡೆದುರುಳಿಸ್ತೇವೆ ಅಂತ pakistan ಕ್ಕೆ ಬಲೂಚಿ ಲಿಬರೇಷನ್ ಆರ್ಮಿ ಖಡಾಖಂಡಿತವಾಗಿ ವಾರ್ನ್ ಮಾಡಿದೆ. ಈ ಹಿಂದೆ ನೋಡಿದ್ರಿ ನೀವು, 22 ಜನರನ್ನು ಬಲಿ ತೆಗೆದುಕೊಂಡು ಒಂದು ನಗರವನ್ನೇ ಬಲೂಚಿ ಆರ್ಮಿ ಸಂಪೂರ್ಣವಾಗಿ ವಶಪಡಿಸಿಕೊಂಡ ಕಥೆಯನ್ನು ನೀವು ಕೇಳಿದ್ದೀರಿ, ನಾವೀಗಾಗಲೇ ಅದನ್ನು ಹೇಳಿದ್ದೇವೆ. ಹಾಗಾಗಿ ಬಲೂಚಿಸ್ತಾನದ ಮತ್ತು ಅಫ್ಘಾನಿಸ್ತಾನದ ಎರಡೂ ಅಟ್ಯಾಕ್ಗಳನ್ನು ಕ್ಷಣ ಕ್ಷಣಕ್ಕೂ ಎದುರಿಸ್ತಾ ಇರುವಂಥ pakistan ಎಂಥ ಒಂದು military ವ್ಯವಸ್ಥೆಯನ್ನು ಹೊಂದಿದೆ ಅನ್ನೋದಕ್ಕೆ ಸಾಕ್ಷ್ಯರೂಪವಾಗಿ ಜಗತ್ತಿನ ಎದುರು ನಿಂತಿದೆ. ಭಾರತದಂಥ ಭಾರತವನ್ನು ಎದುರಿಸುವುದು ಬಿಡಿ, ಅದಕ್ಕೆ ಬಲೂಚಿಸ್ತಾನದ ಆ ಲಿಬರೇಷನ್ ಆರ್ಮಿಯ ಅಟ್ಯಾಕನ್ನು, ದಾಳಿಯನ್ನು ಎದುರಿಸುವ ತಾಕತ್ತಿಲ್ಲ. ಸಿಂಧ್ ಪ್ರಾಂತದಲ್ಲಿ ಶುರುವಾಗಿದೆ, ಖೈಬರ್ನಲ್ಲಿ ಶುರುವಾಗಿದೆ. ಪಶ್ತೂನಿಗಳು ನಮ್ಮ ಭಾರತಕ್ಕೆ ಆಗಲೇ ಬೆಂಬಲವನ್ನು ಸೂಚಿಸಿದರೆ. ಖೈಬರ್ನಲ್ಲಿ ಇಡೀಯದಾದಂಥ ಆ ಸ್ವಾತಂತ್ರ್ಯ ಚಳವಳದ ಒಂದು ಕಾವು ಅಲ್ಲೇನು ಹುರಿಗಟ್ತಾ ಇದೆ, ಅದರ ಇಡೀ ಸಮೂಹ ಅವರ ಒಂದು ಮೌಲ್ವಿಯ ಧರ್ಮಗುರುವ ನೇತೃತ್ವದಲ್ಲಿ ಕುರಾನಿನ ಮೇಲೆ ಆಣೆ ಮಾಡಿ ಭಾರತಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೇವೆ ಅಂತ ಹೇಳಿದ್ದನ್ನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಹೀಗಾಗಿ ಬಲೂಚಿ, ತಾಲಿಬಾನ್ ಅಫ್ಘಾನ್, ಸಿಂಧ್ ಪ್ರಾಂತ್ಯ, ಖೈಬರ್ ಇವೆಲ್ಲವನ್ನ ನೋಡಿದರೆ pakistan ಪಂಚ ತುಂಡುಗಳಾಗುವ ಅಥವಾ 4 ತುಂಡುಗಳಾಗುವ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ಭಾರತ ಮಾಡಬೇಕಾದಂಥ ಕೆಲಸವನ್ನ ಬಲೂಚಿ ಲಿಬರೇಷನ್ ಆರ್ಮಿ ಬಹಳ ಸ್ಪಷ್ಟವಾಗಿ ಮಾಡ್ತಾ ಇದೆ. ಬಲೂಚಿಗಳು ನೆನಪಿರಬೇಕು, ಭಾರತದೊಂದಿಗೆ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ರು ಹಿಂದೆ.
ಅದು ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. ಆಮೇಲೆ ಭಾರತದ ಸೈನ್ಯ ಕಾಶ್ಮೀರಿ ವಿಭಾಗದಲ್ಲಿ 70 ಅಡುಗುದಾಣಗಳು, ಭಯೋತ್ಪಾದಕರ 70 ಅಡುಗುದಾಣಗಳನ್ನು ಧ್ವಂಸ ಮಾಡಿದೆ. ತಿಂಗಳಿಗಾಗುವಷ್ಟು ಆಹಾರವನ್ನು ಶೇಖರಿಸಿದರು. ಆಮೇಲೆ ಮರದ ಬುಡ, ಬಂಡೆಯ ಬುಡ, ಗುಹೆ, ಗುಡ್ಡ, ಗಾಡು ಇಂಥಲ್ಲೆಲ್ಲ ಅವರು ಅವಿತುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು. 70ಕ್ಕೂ ಹೆಚ್ಚು ಅಡಗುದಾಣಗಳನ್ನು ಭಾರತದ ಸೈನ್ಯ ಉಡೀಸ್ ಮಾಡಿದೆ. ಇನ್ನು ಮುನೀರ್ ಬಹಳ ಕೊಚ್ಕೊಳ್ತಾ ಇದ್ನಲ್ಲ, pakistan ದ ಆರ್ಮಿ ಚೀಫ್, ಹೆಂಡತಿ ಮಕ್ಕಳನ್ನೆಲ್ಲ ಇಂಗ್ಲೆಂಡಿಗೆ ರವಾನಿಸಿ ತಾನೂ ಸ್ವಲ್ಪ ದಿನ ಕಣ್ಮರೆಯಾಗಿ ಬಂಕರ್ನಲ್ಲಿ ಮುಚ್ಚಿಕೊಂಡು ಕೂತಿದ್ದ. ಈಗ ಅವನ ಒಂದು ತಲೆದಂಡಕ್ಕೆ pakistan ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದಿಷ್ಟು ಇವತ್ತಿನ ಒಂದು ಬೆಳವಣಿಗೆಗಳು ಅಂತ ನಾವು ಭಾವಿಸುವುದಾದರೆ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. 244 ಜಿಲ್ಲೆಗಳಲ್ಲಿ ನಾಳೆ ಮಾಕ್ ಡ್ರಿಲ್ಲಿಗೆ ತಯಾರಿ ನಡೀತಾ ಇದೆ. ಈ ಮಾಕ್ ಡ್ರಿಲ್ ಯಾವ ರೀತಿ ನಡೀತದೆ ಹಾಗಾದರೆ ಅಂತಂದರೆ, ಇದು military ಯ ಒಂದು ರಕ್ಷಣೆಯೋ ಅಥವಾ military ಯ ಕಾರ್ಯಾಚರಣೆಗೋ ಸಂಬಂಧಪಟ್ಟಂಥ ಮಾಕ್ ಡ್ರಿಲ್ ಅಲ್ಲ ಇದು. ಈ ಮಾಕ್ ಡ್ರಿಲ್ ಅಂದರೆ ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳಿದ್ದೆ ನಾನು, ಜನರ ರಕ್ಷಣೆಗಾಗಿ ಜನರೇ ತಮ್ಮ ತಮ್ಮ ರಕ್ಷಣೆ ಮಾಡಿಕೊಳ್ಳುವ ರೀತಿ ನೀತಿಗಳನ್ನು ಅದು ಕಲಿಸ್ಕೊಡ್ತದೆ. ಜನರನ್ನ ಆಯಕಟ್ಟಿನ ಜಾಗಗಳಲ್ಲಿ ಎಲ್ಲಾದರೂ ಅನಾಹುತಕಾರಿ ಘಟನೆ ನಡೆದರೆ, pakistan ದ ಯಾವುದಾದ್ರೂ ಕ್ಷಿಪಣಿ ನಮ್ಮ ಮಧ್ಯೆ ಬಂದು ಬಿದ್ದರೆ ಆವಾಗ ನಾವು ಏನು ಮಾಡಬೇಕು, ಹೇಗೆ ರಕ್ಷಿಸ್ಕೊಳ್ಬೇಕು, ನಾವು ರಸ್ತೆಯಲ್ಲಿ ಓಪನ್ ಪ್ರದೇಶದಲ್ಲಿ ಯಾಕೆ ನಿಲ್ಲಬಾರ್ದು, ಮತ್ತು ಈಗ ಇಸ್ರೇಲ್ನಂಥ ಪ್ರದೇಶಗಳಲ್ಲಾದರೆ ಅಲ್ಲಿ ಬಂಕರ್ಗಳಿರ್ತವೆ, ಅಲ್ಲಿ ಸೈರನ್ಗಳಾದ ತಕ್ಷಣ ಅವರು ಬಂಕರ್ಗಳಲ್ಲಿ ಹೋಗಿ ಕೂತ್ಕೊಳ್ತಾರೆ. ಆದರೆ ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ. ಆದ್ದರಿಂದ ನಮಗೆ ಮನೆಗಳು ಅಥವಾ ಕಟ್ಟಡಗಳು ಅಥವಾ ರೋಡಲ್ಲಿ ಯಾರ್ಯಾರು ಹೇಗೆ ಹೇಗೆ ಯಾವ ರೀತಿ ವರ್ತಿಸಬೇಕು ಏನು ಅದೆಲ್ಲವನ್ನು ಹೇಳ್ಕೊಳ್ತಾರೆ. ಮತ್ತು ಮುಖ್ಯವಾಗಿ ಯುದ್ಧ ಕಾಲದಲ್ಲಿ ಜನಸಾಮಾನ್ಯರ ಒಂದು ಭಾಗವಹಿಸುವಿಕೆಯ ತರೀಕ ಏನು, ಜನಸಾಮಾನ್ಯರಾದ ನಮ್ಮಂಥವರ ಕರ್ತವ್ಯವೇನು, ಜನಸಾಮಾನ್ಯರಾದ ನಮ್ಮಂಥವರ ಒಂದು ರಕ್ಷಣಾತ್ಮಕವಾದಂಥ ಕೆಲಸವನ್ನು ನಾವೇ ಹೇಗೆ ಮಾಡ್ಕೋಬಹುದು, ಯುದ್ಧದಲ್ಲಿ ಪರ್ಯಾಯವಾಗಿ ಪರೋಕ್ಷವಾಗಿ ನಾವು ಹೇಗೆ ಭಾಗವಹಿಸಬಹುದು, ಇದು ಮಾಕ್ ಡ್ರಿಲ್ಲಿನ ಮೂಲಭೂತವಾದಂಥ ಒಂದು ಕಾಳಜಿ. ಮಾಕ್ ಡ್ರಿಲ್ಲಲ್ಲಿ ಹೆಚ್ಚು ಕಮ್ಮಿ 5-6 ಹಂತಗಳಲ್ಲಿ ಅದನ್ನು ಟ್ರೈನ್ ಮಾಡಲಾಗ್ತದೆ, ಮಾಕ್ ಡ್ರಿಲ್ಲನ್ನು ಮಾಡಲಾಗ್ತದೆ. ಏರ್ ಡ್ರಿಲ್ ವಾರ್ನಿಂಗ್ ಸೈರನ್ ಮೊದಲ ಒಂದು ಹಂತದಲ್ಲಿ. ಇದು ಏನು ಹಾಗಾದರೆ, ಶತ್ರು ದೇಶ ನಮ್ಮ ವಾಯು ಗಡಿಯನ್ನು ದಾಟಿ ನಮ್ಮ ದೇಶದ ಒಳಭಾಗಕ್ಕೇನಾದರೂ ದಾಳಿ ಮಾಡಬಹುದು ಅಂತಾದರೆ ಅಂಥ ಸಂದರ್ಭದಲ್ಲಿ ನಮ್ಮನ್ನು, ನಮ್ಮ ಆಸ್ತಿ ಪಾಸ್ತಿ ರಕ್ಷಣೆ ಹೇಗೆ, ನಮ್ಮ ಸುತ್ತಮುತ್ತಲಿನ ಆಯಕಟ್ಟಿನ ಜಾಗದ ರಕ್ಷಣೆ ಹೇಗೆ ಅನ್ನುವುದರ ಬಗ್ಗೆ ಈ ಏರ್ ಡ್ರಿಲ್ ವಾರ್ನಿಂಗ್ ಸೈರನ್ ನಮ್ಮನ್ನು ಎಚ್ಚರಿಸ್ತದೆ. ಈ ಏರ್ ಡ್ರಿಲ್ ವಾರ್ನಿಂಗ್ ಸೈರನ್ನನ್ನು ಈಗಾಗಲೇ ಉಕ್ರೇನು ರಷ್ಯಾ ಯುದ್ಧದ ಮಧ್ಯೆ ಮತ್ತು ಇಸ್ರೇಲ್ ಮತ್ತು ಹಮಾಸಿನ ಮಧ್ಯೆ ಬಳಸಿದ್ದನ್ನು ನೀವು ನೋಡಿದ್ದೀರಿ, ಬಹುಶಃ ಟಿವಿ ಗಿವಿಗಳಲ್ಲೆಲ್ಲ ನೋಡಿದ್ದೀರಿ. ಈ ಶತ್ರುಪಡೆಯ ಮಿಸೈಲ್ಗಳು ಒಮ್ಮೆ ನಮ್ಮ ದೇಶದ ಗಡಿ, ಈಗ ಭಾರತ ಮತ್ತು pakistan ಯುದ್ಧ ಆದರೆ ನಮ್ಮ ದೇಶದ ಗಡಿಯನ್ನು ದಾಟಿ ಬರುವಾಗ ಅಲ್ಲೇ ತಡೆಯುವಂಥ 99% ಸಾಧ್ಯತೆಗಳು ನಮ್ಮ ಹತ್ರ ಎಲ್ಲ ವ್ಯವಸ್ಥೆಗಳು ಇದೆ, ಅದರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಆದರೆ ಶತ್ರುಪಡೆಯ ಮಿಸೈಲ್ ಅಥವಾ ಫೈಟರ್ ಜೆಟ್ಟು ನಮ್ಮ ನಗರವನ್ನು ಪ್ರವೇಶಿಸಿದರೆ ಒಂದು ವೇಳೆ ಆವಾಗ ಸೈರನ್ನು ಮೊಳಗುತ್ತದೆ. ಆ ಸೈರನ್ನು ಮೊಳಗದಾಗ ಇಸ್ರೇಲು ಅಥವಾ ಉಕ್ರೇನ್ ಅಂತ ಪ್ರದೇಶದಲ್ಲಿ ಏನು ಮಾಡ್ತಾರೆ, ಬಂಕರ್ಗಳಲ್ಲಿ ಹೋಗಿ ಅವರು ಒಂದು ಸುರಕ್ಷಿತ ನೆಲೆಗಳನ್ನು ಕಂಡುಕೊಳ್ತಾರೆ. ನಮ್ಮಲ್ಲಿ ಯಾವ ರೀತಿ ಮಾಡಬೇಕು, ನಮ್ಮಲ್ಲಿ ಯಾವ ರೀತಿ ನಾವು ರಕ್ಷಣೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ಏರ್ ಡ್ರಿಲ್ ಸೈರನ್ನು ಈ ಮಾಕ್ ಡ್ರಿಲ್ಲಲ್ಲಿ ನಮಗೆ ಕಲಿಸ್ಕೊಡುತ್ತೆ. ಇನ್ನು ಎರಡನೇದು, ಜನರಿಗೆ ಆತ್ಮರಕ್ಷಣೆಯ ಬೇರೆ ಬೇರೆ ರೀತಿಯ ತರಬೇತಿಗಳನ್ನು ಮಾಡಿಕೊಡ್ಲಾಗತ್ತೆ. ಇದರಲ್ಲಿ ಬಹಳ ಮುಖ್ಯವಾದದ್ದು ಮಾಕ್ ಡ್ರಿಲ್ಲಲ್ಲಿ ಬ್ಲ್ಯಾಕ್ಔಟ್. ಈ ಬ್ಲ್ಯಾಕ್ಔಟ್ ಅನ್ನುವಂಥ ಒಂದು ವಿದ್ಯೆ ಇದೆಯಲ್ಲ, ಇದು ಬಹಳ ಬಹಳ ಮುಖ್ಯವಾದದ್ದು. ಪಾಕ್ಗೆ ಯುದ್ಧದ ನೀತಿ, ಶಿಸ್ತು, ಒಂದು ಅಡೆ ತಡೆ ಯಾವುದೂ ಇಲ್ಲ. ಹಾಗಾಗಿ ಅದು ಯಾವುದೇ ನಗರಗಳ ಮೇಲೆ ಯಾವ ಹೊತ್ತಿನಲ್ಲೂ ಕ್ಷಿಪಣಿಯನ್ನು ಅಥವಾ ಫೈಟರ್ ಜೆಟ್ಟನ್ನು ಬಳಸಿ ಇನ್ನೊಂದು ಅನಾಹುತವನ್ನು ಮಾಡಬಹುದಾದ ಸಾಧ್ಯತೆಗಳಿರ್ತವೆ. ಅಂಥ ಸಂದರ್ಭದಲ್ಲಿ ನಗರಗಳ ಮೇಲೆ, ಈಗ ಉದಾಹರಣೆಗೆ ಬೆಂಗಳೂರು ಮೇಲೆ ಅಂಥದ್ದು ಯಾವುದಾದ್ರೂ ಅಟ್ಯಾಕ್ ಆಯಿತು ಅಂತಾದರೆ ಸಂಪೂರ್ಣ ಆ ಪ್ರದೇಶದ ಲೈಟ್ಗಳನ್ನು ಬಂದ್ ಮಾಡಲಾಗತ್ತೆ. ಅದಕ್ಕೆ ಬ್ಲ್ಯಾಕ್ಔಟ್ ಅಂತ ಕರೀತದೆ. ಯಾಕೆ ಬಂದ್ ಮಾಡ್ತಾರೆ? ಈಗ ನೀವು ವಿಮಾನದಲ್ಲಿ ಹೋಗುವಾಗ, ಪ್ರಯಾಣ ಮಾಡುವಾಗ ಗಮನಿಸಿರಬಹುದು, ವಿಮಾನದಿಂದ ಯಾವುದೋ ವಿಮಾನ ನಿಲ್ದಾಣಕ್ಕೆ ಇಳಿಬೇಕೋ ಆ ಪ್ರದೇಶ ಬಂತು ಅಂತಾದಾಗ ನಿಮಗೆ ಲಕ್ಷೋಪಲಕ್ಷ ಲೈಟ್ಗಳು, ಇದು ನಗರ, ಇದು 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 ಹೀಗೆ, ಇದು ದಾರಿ, ಇವೆಲ್ಲವೂ ನಾವು ಮೇಲಿಂದ ಏರಿಯಲ್ ವ್ಯೂನಲ್ಲಿ ನೋಡ್ತೇವಲ್ಲ, ಅದನ್ನು ಕಟ್ ಆಫ್ ಮಾಡುವಂಥದ್ದೇ ಬ್ಲ್ಯಾಕ್ಔಟ್.
ನಮ್ಮ ಯಾವ ನಗರ ಎಲ್ಲಿದೆ, ಬೆಂಗಳೂರು ನಗರ ಎಲ್ಲಿದೆ, ಹುಬ್ಬಳ್ಳಿ ಧಾರವಾಡ ಎಲ್ಲಿದೆ, ಅಥವಾ ಇನ್ನೊಂದು ನಗರ ಎಲ್ಲಿದೆ, ಇವೆಲ್ಲವನ್ನ ಶತ್ರು ರಾಷ್ಟ್ರ ಗುರುತಿಸಕೂಡದು. ಅದಕ್ಕಾಗಿ ಇಡೀ ಲೈಟನ್ನು ಆಫ್ ಮಾಡಲಾಗತ್ತೆ. ಈಗ ಆ ರೀತಿಯ ಆಫ್ ಮಾಡಿದಾಗ ನಮ್ಮ ನಗರಗಳ ಒಂದು ಇತಿಮಿತಿ, ನಗರಗಳ ಸ್ಪಷ್ಟ ಗುರುತಿಸುವಿಕೆ ಶತ್ರು ರಾಷ್ಟ್ರಗಳಿಗೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಆಗಬಹುದಾದಂಥ ಅನಾಹುತಗಳನ್ನು, ಬಾಂಬಿಂಗ್ಗಳನ್ನು ನಾವು ತಪ್ಪಿಸಿಕೊಳ್ಳಬಹುದು. ಇದಕ್ಕೆ ಬ್ಲ್ಯಾಕ್ಔಟ್ ಅಂತಾರೆ. ಬೆಂಗಳೂರಿನಲ್ಲಿ ಈಗ ಮಲ್ಲೇಶ್ವರಮಲ್ಲಿ, ರಾಯಚೂರಿನಲ್ಲಿ ಎರಡು ಕಡೆ ಈ ಪ್ರಯೋಗಗಳನ್ನು ನಾಳೆ ಮಾಡಲಿಕ್ಕಿದ್ದಾರೆ. ಈಗ ಮೊನ್ನೆ ಪಂಜಾಬ್ನಲ್ಲಿ ಮಾಕ್ ಡ್ರಿಲ್ ಭಾಗವಾಗಿ ಬ್ಲ್ಯಾಕ್ಔಟನ್ನು ಮಾಡಲಾಗಿತ್ತು, ನೀವು ಟಿವಿಗಳಲ್ಲಿ ನೋಡಿದ್ದೀರಿ. ಫಿರೋಜ್ಪುರದಿಂದ ಕಂಟೋನ್ಮೆಂಟ್ವರೆಗೆ 9ರಿಂದ 9:30 ರಾತ್ರಿ ಬ್ಲ್ಯಾಕ್ಔಟ್ ಮಾಡಲಾಗಿತ್ತು. ಇನ್ನು ಅಣುಸ್ಥಾವರ, ಸೈನಿಕ ನೆಲೆ, ಅಣೆಕಟ್ಟು, ವಿದ್ಯುತ್ ಸ್ಥಾವರಗಳ ಮೇಲೂ ಅಣುಕು ಕಾರ್ಯಾಚರಣೆಯನ್ನು ಮಾಡಲಾಗತ್ತೆ. ಅಲ್ಲಿ ಯಾವ್ಯಾವ ರೀತಿ ರಕ್ಷಣಾತ್ಮಕವಾಗಿ ಅದನ್ನು ನಾವು ಉಳಿಸ್ಕೋಬೇಕು. ಯಾಕಂದರೆ ಈಗಾಗಲೇ pakistan ಸಿಂಧದ ಟ್ರೀಟಿ ಆ ಒಪ್ಪಂದವನ್ನು ಪೆಂಡಿಂಗ್ ಇಟ್ಟದ್ರಿಂದ ರದ್ದು ಮಾಡುವ ಎಲ್ಲ ಸಾಧ್ಯತೆಗಳಿದ್ದು, ಅಲ್ಲಿ ಹನಿ ನೀರನ್ನು ಬಿಡದೇನೆ ಅವರ ಎಲ್ಲ ಒಂದು ಇವನ್ನು pakistan ದ ಮಾಧ್ಯಮಗಳು ಹೇಳುವ ಪ್ರಕಾರ ಸ್ನಾನಕ್ಕೆ ಮತ್ತು ಪ್ರಾರ್ಥರ್ ವಿಧಿಗೆ ಹೋದವರಿಗೆ ಉಪಯೋಗಿಸಲಿಕ್ಕೆ ನೀರಿಲ್ದೇನೆ ಒದ್ದಾಡ್ತಾ ಇದ್ದಾರೆ ಅಂತ. ನಮ್ಮಲ್ಲಿ ಮುಟ್ಟಾಳ್ರು ಕೆಲವರು ವಿಡಿಯೋ ಮಾಡು ಬಿಡ್ತಾ ಇದ್ದಾರೆ ಅಜೆಂಡಗಳ ಮೂಲಕ. ಅವ್ರದ್ದು pakistan ದ ಅಜೆಂಡಾ, ಭಾರತದಲ್ಲಿದ್ದು ನಾವು ಬಹಳ ದೇಶ ಸೇವೆ, ಸಮಾಜ ಸೇವೆ, ದೇಶದಲ್ಲಾಗಿ ಆಗುವ ಎಲ್ಲ ಹೆಣ್ಣುಮಕ್ಕಳ ಅತ್ಯಾಚಾರದ ವಿರುದ್ಧವಾಗಿ ದನಿ ಎತ್ತುತ್ತೇವೆ, ನಾವು ಎಲ್ಲ ಅನ್ಯಾಯಗಳ ವಿರುದ್ಧ ದನಿ ಎತ್ತುತ್ತೇವೆ ಅನ್ನುವರು ಯಾವ್ಯಾವ ಅತ್ಯಾಚಾರ ಪ್ರಕರಣಗಳಲ್ಲಿ ಮುಸ್ಲಿಂ ಯುವಕರು ಭಾಗವಹಿಸಿದಾರೋ ಅದು ಯಾವುದು, ನೇಹಾ ಇರ್ಬೋದು, ಅಂಜಲಿ ಇರ್ಬೋದು, ಯಾವ ಪ್ರಕರಣದಲ್ಲೂ ಈ ವಿಡಿಯೋ ಮಾಸ್ಟರ್ಗಳು ಮಾತಾಡೋದಿಲ್ಲ. ಅವರು ಬಾಕಿ ಎಲ್ಲದಕ್ಕೂ ನಾವೇ MD ಅಂತಾರೆ, ಆದರೆ ಈ ಎಲ್ಲ ವಿಚಾರಗಳಲ್ಲಿ ಅವ್ರು ಮಾತಾಡೋದಿಲ್ಲ. pahalgam ವಿಚಾರದಲ್ಲೂ ಅಲ್ಲಿ ಆದಂಥ ಅನಾಹುತಗಳನ್ನ ಬಗ್ಗೆ ಮಾತಾಡೋದಿಲ್ಲ. ಅಲ್ಲಿ ನಮ್ಮ ಹೆಣ್ಣುಮಕ್ಕಳ ಮಾಂಗಲ್ಯ ಮತ್ತು ಕುಂಕುಮವನ್ನು ಅಳಿಸಿದ್ರ ಬಗ್ಗೆ ಮಾತಾಡೋದಿಲ್ಲ. ಚಡ್ಡಿ ಬಿಚ್ಚಿ ಅವರು ಧರ್ಮವನ್ನು ಕೇಳಿ ಅವರು ಕಲ್ಮ ಹೇಳಲಿಕ್ಕೆ ಬರದೇ ಇದ್ದಂಥವರು ಅವರು ಹಿಂದೂಗಳು ಅಂತ ಕನ್ಫರ್ಮ್ ಮಾಡಿ ಪಾಯಿಂಟ್ ಬ್ಲ್ಯಾಂಕಲ್ಲಿ ಅವರು ಹೊಡೆದಂಥ ಅಮಾನುಷತೆ ಬಗ್ಗೆ ಮಾತಾಡೋದಿಲ್ಲ. pakistan ದವ್ರ ಬಗ್ಗೆ ಸುವರ್ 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 ಅಂತ ಒಂದು 5 ಸರಿ ಸುವರ್ ಅಂತ ಅಂದ್ಬಿಟ್ರೆ 3 ಸರಿ ತಲಾಕ್ ಹೇಳ್ದಂಗೆ ಅಲ್ಲಿಗೆ ಮುಗೀತದು. ಇಂಥ ಈ ವಿಡಿಯೋ ಮಾಸ್ಟರ್ಗಳು, ವಿಡಿಯೋ MDಗಳು ಅವರು ಈ ರೀತಿಯ ಒಂದು pakistan ದ ದುರವಸ್ಥೆ ಬಗ್ಗೆ, ದುರಾಡಳಿತದ ಬಗ್ಗೆ, ಭಯೋತ್ಪಾದಕತೆಯ ಬಗ್ಗೆ ಯಾವತ್ತೂ ಮಾತಾಡೋದಿಲ್ಲ ಅವರು. ಅವರು ಮಾತಾಡೋದೇನು? ನೀರು ಬಿಡಲಿಕ್ಕೆ ನಿಮಗೆ ಸಾಧ್ಯವೇ? ನೀರು ಬಿಟ್ಟು ಏನು ಮಾಡ್ತೀರಿ?
ನೀರಿದ್ದ ಬಡಿದೇ ಇದ್ರೆ ಉಳಿದ ನೀರನ್ನು ಏನು ಮಾಡ್ತೀರಿ? ಎಲ್ಲವನ್ನೂ ಭಾರತ ಸರ್ಕಾರ ಮಾಡಿದೆ. pakistan ದ ಮೀಡಿಯಾಗಳೇ ಒಪ್ಕೊಳ್ತಾ ಇದೆ, ಮೀಡಿಯಾಗಳೇ ಪ್ರಸಾರ ಮಾಡ್ತಾ ಇದೆ. ಕೃಷಿ ಚಟುವಟಿಕೆಗೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಸ್ನಾನ ಸಹಾಯಕ್ಕೆ ನೀರಿಲ್ಲ, ಇನ್ನು ಪ್ರಾತರ್ವಿಧಿಗೆ ಹೋದ್ರೂ ನೀರಿಲ್ಲ, ಎಲ್ಲ ನಾವು ಬಟ್ಟೆಗಳಲ್ಲಿ ಕಾಗದಗಳಲ್ಲಿ ಒರೆಸ್ಕೊಳ್ತೇವೆ. ಇಂಥ ಹೀನಾಯವಾದಂಥ ಸ್ಥಿತಿಗೆ pakistan ವನ್ನು ತಂದದ್ದನ್ನು ಕೂಡ ಈ ದೇಶದ ಪ್ರತಿಪಕ್ಷಗಳು, ಇಂಡಿಕೂಟ ಮತ್ತು ಈ JNU ಸಂತತಿ ಅದನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ, ಅದು ನಮಗೆ ಅಗತ್ಯವೂ ಇಲ್ಲ ಬಿಡಿ. ಇಂಥ ಪರಿಸ್ಥಿತಿಯಲ್ಲಿ ಅವರು ಘೋಷಿಸಿದಾರಲ್ಲ, ನಿಮ್ಮ ಅಣೆಕಟ್ಟುಗಳನ್ನು ಛಿದ್ರಗೊಳಿಸ್ತೇವೆ, ಧ್ವಂಸಗೊಳಿಸ್ತೇವೆ ಅಂತ. ಹಾಗಾಗಿ ನಮ್ಮ ಈ ಆಯಕಟ್ಟಿನ ಸ್ಥಳಗಳನ್ನು ರಕ್ಷಿಸಿಕೊಳ್ಳುವುದರ ಬಗ್ಗೆ ಕೂಡ ನಾಳೆ ಅಣುಕು ಕಾರ್ಯಾಚರಣೆ ನಡೆಯಲಿದೆ. ಹಾಗಾಗಿ ನಾವು ಇಡೀಯದಾಗಿ ಈ ಯುದ್ಧ ಕಾಲದಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿ, ನಗರಗಳು ಮತ್ತು ಸಾರ್ವಜನಿಕರ ಒಂದು ರಕ್ಷಣೆಯ ಒಂದು ಪ್ರಾಥಮಿಕವಾದಂಥ ಒಂದು ತರಬೇತಿಯೇ ಮಾಕ್ ಡ್ರಿಲ್. ನಾಳೆ ಅದು ಮಾಕ್ ಡ್ರಿಲ್ ಹೇಗೆ ನಡೀತದೆ ಅನ್ನೋದೇ ಬಹಳ ಒಂದು ಕುತೂಹಲಕಾರಿಯಾದಂಥ, ವಿಸ್ಮಯಕಾರಿಯಾದಂಥ ವಿಚಾರ. ಭಾರತ ಕ್ಷಣ ಕ್ಷಣಕ್ಕೂ ಈ ಮಹಾಯುದ್ಧಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಹಿಂದೇಟು ಹಾಕುವ ಪ್ರಶ್ನೆ ಇಲ್ಲ, ಹಿಂದೆ ಜಗ್ಗುವ ಪ್ರಶ್ನೆ ಇಲ್ಲ. ಇಡೀ ವಿಶ್ವದಲ್ಲಿ ಟರ್ಕಿ ಮತ್ತು ಚೈನಾ ಬಿಟ್ಟರೆ ಮುಸ್ಲಿಂ ರಾಷ್ಟ್ರಗಳನ್ನೂ ಸೇರಿ ಇಡೀ ವಿಶ್ವ ಭಾರತದ ಬೆನ್ನಿಗೆ ನಿಂತಿದೆ. ವಿಶ್ವಸಂಸ್ಥೆಯು ಭಾರತದ ಬೆನ್ನಿಗೆ ನಿಂತಿದೆ. ಒಂದು ನೆನಪಿಡಿ, ಈ ವಿಶ್ವಸಂಸ್ಥೆಗೆಲ್ಲ ಯಾವುದೇ ಒಂದು ಕಮಾಂಡಿಂಗ್ ಪವರ್ ಇಲ್ಲ. ಈಗ ಉಕ್ರೇನು ಮತ್ತು ರಷ್ಯಾ ಯುದ್ಧ, ಇಸ್ರೇಲು ಹಮಾಸ್ ಯುದ್ಧ ಆಗ್ತಾ ಇದೆ. ಇಲ್ಲಿ ಏನು ಕಡ್ದು ಕಟ್ಟಿದ್ರಿ ಇವರು? ಬೇಡ. 75 ವರ್ಷದಲ್ಲಿ ಇದೇ ವಿಶ್ವಸಂಸ್ಥೆ pakistan ಕ್ಕೆ ಯಾವ ತಾಕೀತನ್ನು ಮಾಡಿತು? 26/11 ಇರ್ಬೋದು, ಮುಂಬೈ ದಾಳಿ ಇರ್ಬೋದು, ನಮ್ಮ ಸಂಸತ್ ಭವನಕ್ಕೆ ಬಾಂಬ್ ಹಾಕಿದ್ದಿರ್ಬೋದು, UPA ಸರ್ಕಾರದಲ್ಲಿ 800,000 ಜನ ಅಮಾಯಕರನ್ನು ಬಲಿ ತೆಗೆದುಕೊಂಡಂಥ ಇಡೀ ಭಾರತದಲ್ಲಿ ನಡೆದಂಥ ಬಾಂಬಿಂಗ್ ಇರ್ಬೋದು. ಯಾವುದರ ಬಗ್ಗೆ ಈ ವಿಶ್ವಸಂಸ್ಥೆ ಮಾತಾಡಿದೆ ಹೇಳಿ? ಆದರೆ ಭಾರತ ತನ್ನ ಎಲ್ಲ ವ್ಯವಸ್ಥೆಗಳನ್ನು ಕಾನೂನು ಪ್ರಕಾರ ಮತ್ತು ವಿಶ್ವದ ಒಟ್ಟು ಒಡನಾಟದಲ್ಲಿ ಇವತ್ತಿನ ಸಂದರ್ಭದಲ್ಲಿ ನಾವು ಯಾವ್ಯಾವ ರೀತಿಯ ಹೆಜ್ಜೆಗಳನ್ನು ಇಡಬೇಕು ಅದೆಲ್ಲವನ್ನ ಪರಿಪೂರ್ಣವಾಗಿ ಸಿದ್ಧ ಮಾಡಿಕೊಂಡೇ ಯುದ್ಧಕ್ಕೆ ಹೊರಡ್ತಾ ಇದೆ. ಯಾಕೆ ಅಂತಂದರೆ ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ. ನಾವು ಒಂದ್ಸರಿ ಅಡಿಯನ್ನು ಮುಂದಿಟ್ಟೆವು ಅಂತಾದರೆ ಭಾರತಕ್ಕೆ ಸ್ವರ್ಗ ಸದೃಶವಾದಂಥ POKಯನ್ನು ತಂದೆ ಸಿದ್ಧ ಅಂತ, pakistan ವನ್ನು ಹೋಳು ಹೋಳು ಮಾಡಿಯೇ ಸಿದ್ಧ ಅಂತ, pakistan ವನ್ನು ಪಾಕಿಸ್ತಾನಿಯರಿಂದಲೇ ಹೊಡೆದು ಮುಗಿಸ್ಲಿಕ್ಕೆ ನಾವು ತಂತ್ರವನ್ನು ಷಡ್ಯಂತ್ರವನ್ನು ಮಾಡಿದ್ದೇವೆ, ಅದು ಸತ್ಯ. ಹಾಗಾಗಿ ನಾವಿವತ್ತು ಇಲ್ಲೇ ನಿಂತಿದ್ದೇವೆ. ಅಪ್ರಚೋದಿತವಾಗಿ ದುಷ್ಟತನದಿಂದ, ದಾಷ್ಟ್ಯತನದಿಂದ, ಒಳಗಡೆ ಏನೂ ಇಲ್ಲ, ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು ಅಳ್ತೇವಲ್ಲ, ಹಾಗೇನೆ pakistan ದಲ್ಲಿ ಬಲೂಚಿಗಳನ್ನು ಎದುರಿಸುವ ತಾಕತ್ತು ಇಲ್ಲ, ಅಫ್ಘಾನಿನ ತಾಲಿಬಾನ್ ಏಟನ್ನು ಎದುರಿಸುವ ತಾಕತ್ತು ಇಲ್ಲ. ಆದರೂ ಕೂಡ ನಾವೇನೋ ಭಯಂಕರ ಭಾರತದ ಎದುರು ಹೆಡೆಮುರಿ ಕಟ್ಟುವ ಯುದ್ಧವನ್ನು ಮಾಡ್ತೇವೆ ಅಂತ ಭುಜ ಅಲ್ಲಾಡಿಸ್ತಾ ಇದೆಯಲ್ಲ, ಅದು ಕೇವಲ ಶೆಲ್ ದಾಳಿ, ಕೇವಲ LOCಯನ್ನು ಅತಿಕ್ರಮಿಸುವುದು, ಇಂಥ ಕುಚೋದ್ಯವನ್ನು ಮಾಡೋದು ಬಿಟ್ಟರೆ ಬೇರೆ ಅದರಿಂದ ಏನೂ ಸಾಧ್ಯ ಆಗುವುದಿಲ್ಲ. ಈ ಸಾರಿ pakistan ಮಣ್ಣು ಮುಕ್ಕುವುದು ಗ್ಯಾರಂಟಿ. pakistan ಈ ಸರಿ ಮೋದಿಯವರ ಮಾತಿನಂತೆ ನೆಲಸಮ ಆಗೋದು ಗ್ಯಾರಂಟಿ. POK ಭಾರತಕ್ಕೆ, ಭಾರತದ ತೆಕ್ಕೆಗೆ ಬರುವುದು ಕೂಡ ಅಷ್ಟೇ ನಿಶ್ಚಿತ. ನಮಸ್ತೆ.